Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವ್ಯಾರು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇವತ್ತು ನನ್ನ ಬರ್ಡೇ. ಅಮ್ಮು ಎಲ್ಲಿ ಕರ್ಕೊಂಡು ಹೋಗ್ತಾಳೆ ಅಂತ ಗೊತ್ತಿಲ್ಲ. ಅಮ್ಮ ರೆಡಿ ಆಗು ಅಂತ ಹೇಳಿದಾಳೆ. ನಮ್ಮ ಮನೆಯವರು ಅಮ್ಮನೂ ರೆಡಿ ಆಗಿದ್ದೀನಿ. ಈಗ ಆಚೆ ಹೋಗ್ತಿದ್ವಿ. ನನ್ನ ಬರ್ತಡೇ ಹೇಗೆ ಸೆಲೆಬ್ರೇಟ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಅಮ್ಮು ಮತ್ತು ನಮ್ಮ ಮನೆಯವರು ಸೇರಿ ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ಏನೇನು ಗಿಫ್ಟು ಅಂತ ನಾನು ಆಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಮ್ಮು ಮತ್ತು ನಮ್ಮ ಮನೆಯವರು ಸೇರ್ಕೊಂಡು ಈ ಥರ ಡೆಕೋರೇಷನ್ ಬಂದಿದ್ದೀವಿ. ಇಲ್ಲಿ ಕೇಕ್ ಕಟಿಂಗ್ ಮಾಡ್ಸೋಕ್ಕೆ ಕರ್ಕೊಂಬಂದಿದ್ದಾರೆ, ಮಾಡಿಸಿದ್ದಾರೆ ಈ ಥರ ಡೆಕೋರೇಷನು. ನಂಗೆ ಗೊತ್ತಿರಲಿಲ್ಲ, ಸುಮ್ಮನೆ ಊಟಕ್ಕೆ ಹೋಗೋಣ ಅಂತ ಕರ್ಕೊಂಬಂದರು. ಚೆನ್ನಾಯ್ತಲ್ವಾ? ಮಾತಾಡಮ್ಮ ಏನಾರ ಮಾತಾಡಮ್ಮ. ಅಮ್ಮ ಕೇಕ್ ನೋಡಿ ಈ ಥರ ಇದೆ, ಬಟರ್ ಕ್ರಾಸ್.
ಬಟರ್ ಸ್ಕಾಚ್.
ಏನಾರ
ಏನೂ ಇಲ್ಲ ಅಕ್ಕ.
ಏನಾರು ಮಾತಾಡು ಅಮ್ಮು. ಹ್ಯಾಪಿ ಆಗಿದೆಯಾ? ಹ್ಞೂ ಅಮ್ಮು ಚೆನ್ನಾಗಿ ಮಾಡಿಸಿದ್ದಾಳೆ. ಜಾಗ ನೋಡಿ ಈ ಥರ ಇದೆ.
ಮತ್ತೆ ಕಟ್ ಮಾಡಿ ಮಾಡಿದ್ದೆ ಆಮೇಲೆ ಮಾಡಿರ್ಲಿಲ್ವಾ? ದೂರ ಹಿಡ್ಕ ಹತ್ರ ಹಿಡ್ಕೊಂಬೇಡ. ಒಂಚೂರು ಹತ್ರವಾ ಬರ್ಡೇದು ಲೈಟ್ ಹೊಡಿ. ಓ, ಅದನ್ನೇ ಹಾಕ್ಬೋದು, ಏನಾಗಲ್ಲ.
ಏನ್ ಮಾಡೋಣ? ಹಲೋ,
So this is a decoration of the day.
ಹೇಳಿ. ಹೇಳಿ.
And friends, ನಾನು ನಮ್ಮಮ್ಮಂಗೆ ಕೊಟ್ಟಿರೋ ಗಿಫ್ಟ್.
ತೋರ್ಸು ಬಾ.
ಅವ್ರು ಹೇಳ್ತೀನಿ. ಹೇಳ್ತೀನಿ. ಏನು ಏನು ಕೇಳಿದ್ದೀರ?
ಅಮ್ಮು ಕೇಕ್ ಕಟಿಂಗ್ ಎಲ್ಲ ಮುಗೀತು. ಅಮ್ಮುಗೆ ಮತ್ತು ಅವರಪ್ಪನೂ ಡ್ಯಾನ್ಸು ಸಹ ಆಡಿದ್ರು. ಅಮ್ಮು ಔಟ್ಫಿಟ್ ಬಂದು ಈ ಥರ ಇದೆ. ನನ್ನ ಬರ್ಡೇಗೆ ಅಮ್ಮು ತಗೊಂಡಿರೋ ಡ್ರೆಸ್ ನೋಡಿ ಈ ಥರ ಇದೆ. ನನ್ನ ಡ್ರೆಸ್ ಬಂದು ಈ ಥರ ಇದೆ. ಬರಲಾ?
ಈ ಡ್ರೆಸ್ ಬಂದು ಅಮ್ಮು ನನಗೆ ಕೊಡಿಸಿರೋದು, ಮಿತ್ರದಲ್ಲಿ ತಗೊಂಡಿರೋದು. ನಾನು ಬರ್ಡೇಗೆ ಅಂತ ಕೊಡಿಸಿದ್ದಾಳೆ. ತುಂಬ ಚೆನ್ನಾಗಿದೆ ಡ್ರೆಸ್ಸು.
ಫೋಟೋ ನೋಡಿ ಫ್ರೆಂಡ್ಸ್, ಜಾರ್ಕಿನ್ ಎಷ್ಟು ಚೆನ್ನಾಗಿದೆ.
ಬರ್ಡೇ ಆಯಿತು, ಕೇಕೆಲ್ಲ ಕಟ್ಟಾಯಿತು ಫ್ರೆಂಡ್ಸ್. ಈಗ ಊಟ ಮಾಡಬೇಕು. ಊಟ ಏನೇನು ಆರ್ಡ್ರ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇವಾಗ ಅಮ್ಮು ಡ್ರೆಸ್ ನೋಡಿ ಔಟ್ಫಿಟ್ ಹೇಗಿದೆ ಅಂತ. ಅಮ್ಮು ಬಂದು ಹಾಗೆ ರೀಲ್ಸ್ ಮಾಡ್ತೀನಿ ಅಂದ್ಲು, ಹಾಗೆ ರೀಲ್ಸು ಸಹ ಮಾಡ್ಕೊಂಡ್ಲು ಅಮ್ಮು.
ಇನ್ನೊಂದು ವಾರ ಬಿಟ್ಟು ಹೋಗ್ಬೇಕು.
ಮೈ ಗಾಡ್ ಫ್ರೆಂಡ್ಸ್, ಬೆಳಗ್ಗೆ ಕಾಲೇಜ್ಗೆ ಹೋಗ್ಬೇಕು ಫ್ರೆಂಡ್ಸ್, ಅದು ಭಯ.
ನೀವು ಊರ್ಲಿಲ್ವಲ್ಲ ಸ್ವಾಮಿ, ಯಾಕೆ ಸುಮ್ಮನೆ ಸುಮ್ಮನೆ ಸುಮ್ಮನೆ. ಹಾಂ, ಇಲ್ಲ ಆಯಿತು.
ಹ್ಞೂ
ಅಲ್ಲಿ ಮಧ್ಯದವ್ರು ಇದ್ದರು, ಅವ್ರು ಯಾರನ್ನೂ ಸೇರ್ಕೊಂಡು ಗಲಾಟೆ ಏನಾದ್ರು ಮಾಡ್ಕೊಬೇಡಿ.
ಫ್ರೆಂಡ್ಸ್
ಹೇಳಿದ್ದೀನಿ, ನಾನು ಇರಲ್ಲ. ಅವ್ರಿಗೂ ಬೇಕಾದರೆ ನಮಗೂ ಬೇಕಾದರೆ. ಹ್ಞೂ,
ಅವ್ರು ಹೇಳ್ದಾಗ ಎಲ್ಲ ಮಾಡ್ತಿದ್ದ ನೋಡತ್ತಿ.
ಆಯ್ತದ. ಆಯ್ ನೋಡಿ ಫ್ರೆಂಡ್ಸ್, ಹಸ್ರು ಇನ್ನೇನು ಏನೋ ಗೊತ್ತಿಲ್ಲ.
ಪಾಲಕ್
ಅಮ್ಮ ಹೆಂಗೈತೆ ಚಿಕನ್ನು? ಬಾ ನೀನು.
ಬಾಯ್ ಫ್ರೆಂಡ್ಸ್, ನಾನು ಬಿಗ್ ಬಾಸ್ ನೋಡಬೇಕು. ಆಗೋ.
ಅಮ್ಮು ತಂದಿರೋದು ಇದೆ ಗಿಫ್ಟು. ಏನು ಗಿಫ್ಟು ಅಂದರೆ ಡ್ರೆಸ್ಗಳು ತೊಗೊಂಡಿದ್ದಾಳೆ ಅವಳು ಅವರ ಅಪ್ಪನೂ ಸೇರಿ. ಅವಳೇ ಸೆಲೆಕ್ಟ್ ಮಾಡಿರೋ ಡ್ರೆಸ್ಗಳು. ಇದೊಂದು ಬ್ಲ್ಯಾಕ್ ಕಲರ್ ಡ್ರೆಸ್ ತಂದಿದ್ದಾಳೆ. ಹಾಗೆ ಇದೊಂದು ಕುರ್ತಾ ಚೆನ್ನಾಗಿದೆ.